ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಕವಿತಾ ಹೊತ್ತಿಗೆಮಠ, ಆಯುರ್ವೇದಾಚಾರ್ಯ, Arogya Darpan Ayurveda ಮತ್ತು ಪರ್ಯಾಯ ಚಿಕಿತ್ಸಾ ಕೇಂದ್ರ, ಹೊಸಕಾದರವಳ್ಳಿ. ನಮ್ಮ ಜೀವನದಲ್ಲಿ ಧ್ಯಾನದ ಮಹತ್ವ ಬಹಳನೇ ಇದೆ. ಆದರೆ ನಾವೆಲ್ಲ ಇವಾಗ ಅದನ್ನು ಮರಿತಾ ಇದ್ದೀವಿ. ನಮ್ಮ ಪ್ರಾಚೀನ ಋಷಿಮುನಿಗಳು, ಸಾಧು ಸಂತರು, ಬುದ್ಧ, ಮಹಾವೀರ ಎಲ್ಲರೂ ಹೇಳಿದ್ದು ಧ್ಯಾನದ ವಿಧಾನವನ್ನೇ. ಧ್ಯಾನ ಮಾಡೋದ್ರಿಂದ ಮನುಷ್ಯನಲ್ಲಿ ಹುದುಗಿರೋ ಅಥವಾ ಅವನ ಒಂದು ಮನಸ್ಸಿನ ಸ್ವಭಾವವಾಗಿರೋ ಕೆಟ್ಟ ವಿಚಾರಗಳೆಲ್ಲ, ದುರ್ಗುಣಗಳೆಲ್ಲ ದೂರವಾಗಿ ಅವನ ಮನಸ್ಸು ಸ್ವಚ್ಛವಾಗ್ತಾ ಬರ್ತದೆ. ಇದರಿಂದ ಅವನ ವಿಚಾರ, ಅವನ ಜೀವನ ಶೈಲಿ ಬದಲಾಗ್ತಾ ಬರುತ್ತೆ. ಇದನ್ನೇ ಈ ಸತ್ಯವನ್ನು ಅವರು ನಮಗೆಲ್ಲ ತಿಳಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಈಗ ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸ್ಕೊಳ್ಳೋ ವಿಧಾನವನ್ನು ನಾವು ಮರ್ತಿದ್ದೀವಿ. ಬುದ್ಧ ಅಂತಂದರೆ ಎಲ್ಲರಿಗೂ ಇಷ್ಟ. ಸಾವಿರಾರು ವರ್ಷಗಳಿಂದ ಬುದ್ಧನನ್ನು ಧ್ಯಾನದ ಒಂದು ಸ್ಥಿತಿಯಲ್ಲೇ ತೋರಿಸಲಾಗ್ತದೆ. ಇದರ ಅರ್ಥ ಏನು? ಯಾವಾಗ ಮನುಷ್ಯ ಧ್ಯಾನ ಮಾಡ್ತಾನೆ, ಪ್ರತಿಯೊಬ್ಬ ವ್ಯಕ್ತಿ ಧ್ಯಾನ ಮಾಡಲಿಕ್ಕೆ ಶುರು ಮಾಡ್ತಾನೆ, ಆವಾಗ ಅವನ ಸ್ವಭಾವ, ಮನಸ್ಸಿನ ಸ್ವಭಾವ ಬದಲಾಗ್ತಾ ಬರ್ತದೆ. ಈಗ ಅವನಲ್ಲಿರೋ ಬೇಡದ ವಿಚಾರಗಳೆಲ್ಲ ನಾಶವಾಗಿ ಅವನಲ್ಲಿ ಪ್ರೀತಿ, ಸ್ನೇಹ, ಸಹನೆ, ತಾಳ್ಮೆ ಅಂತ ಗುಣಗಳು ಬೆಳೀತಾ ಬರ್ತವೆ. ಇದರಿಂದಾಗಿ ಅವನ ಸಂಪೂರ್ಣ ವ್ಯಕ್ತಿತ್ವ ಕೂಡ ಬದಲಾಗುತ್ತೆ, ಅಥವಾ ಅವನು ಜೀವನವನ್ನು ನೋಡ್ತಾ ಇರೋ ರೀತಿ ಕೂಡ ಬದಲಾಗ್ತಾ ಬರುತ್ತೆ. ಇದರ ಪ್ರಾಮುಖ್ಯತೆಯನ್ನೇ ಅವನು ಹೇಳಲಿಕ್ಕೆ ಇಷ್ಟಪಟ್ಟ. ಆದರೆ ಕಾಲ ಕಳೆದಂತೆ ನಾವು ಅದನ್ನು ಮರೀತಾ ಬಂದ್ವಿ. ಧರ್ಮದ ಅರ್ಥವನ್ನು ಬೇರೆ ರೀತಿಯಾಗಿ ಅರ್ಥೈಸಲು ಹೊರಟ್ವಿ. ಆದರೆ ಈಗೇನು ಒಂದು ಕ್ವಾಂಟಮ್ ಸೈನ್ಸ್ ಹೇಳ್ತಾ ಇದೆ, ಅದಕ್ಕೆ ಆಮೇಲೆ ನಮ್ಮ ಪ್ರಾಚೀನ ಋಷಿಮುನಿಗಳು ಹೇಳಿದ ಒಂದು ವಿಧಾನ ಅಥವಾ ಹೇಳಿದ ವಿಜ್ಞಾನಕ್ಕೆ ಬಹಳ ಸಾಮ್ಯತೆ ಇದೆ. ಅದಕ್ಕೆ ಸ್ನೇಹಿತರೆ, ಧ್ಯಾನದ ಮಹತ್ವ ನಮ್ಮ ಜೀವನದಲ್ಲಿ ತುಂಬಾ ಇದೆ. ಯಾವಾಗ ನಾವು ಸರಿಯಾದ ರೀತಿಯಲ್ಲಿ ಧ್ಯಾನ ಮಾಡ್ತಾ ಹೋಗ್ತೀವಿ, ಮನಸ್ಸಿನ ಒಳಗಡೆ ಹುದುಗಿರುವಂಥ ನೆಗೆಟಿವ್ ವಿಚಾರಗಳು ಅಥವಾ ಸ್ವಭಾವಗಳೆಲ್ಲ ಬದಲಾಗಿ ಧನಾತ್ಮಕವಾಗಿ ಒಬ್ಬ ವ್ಯಕ್ತಿ ಚೇಂಜ್ ಆಗ್ತಾ ಬರ್ತಾನೆ. ಇದು ಪ್ರಕೃತಿಯ ನಿಯಮವಾಗಿದೆ. ಈ ಒಂದು ಸತ್ಯವನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಅದನ್ನು ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಅಗತ್ಯ ಬಹಳನೇ ಇದೆ. ನಾವು ಅರ್ಥ ಮಾಡ್ಕೊಳ್ಳೋಣ ಮತ್ತು ನಮ್ಮ ಮಕ್ಕಳಿಗೂ ಅದನ್ನು ಹೇಳೋಣ. ಕಾರಣ, ಈಗ ಟೆಕ್ನಾಲಜಿ ಮುಂದುವರಿತಾ ಇರೋದ್ರಿಂದ ನಾವು ಮನುಷ್ಯ ತನ್ನ ಒಂದು ನಿಜವಾದ ಸ್ವಭಾವದಿಂದ ಅಥವಾ ಸತ್ಯದಿಂದ ದೂರ ಆಗ್ತಾ ಇದ್ದಾನೆ. ಆದರೆ ಈಗ ನಮ್ಮ ಜೀವನದಲ್ಲೇ ಅದು ಸತ್ಯವನ್ನು ಕಂಡುಕೊಂಡು ಇನ್ನೊಬ್ಬರಿಗೂ ಆ ಒಂದು ವಿಚಾರವನ್ನು ತಿಳಿ ಹೇಳೋದು ಬಹಳನೇ ಅಗತ್ಯ ಇದೆ. ನಾವು ಬದಲಾಗೋದ್ರ ಜೊತೆಗೆ ನಾವು ಸಮಾಜವನ್ನು, ಆಮೇಲೆ ನಮ್ಮ ಕುಟುಂಬವನ್ನು ಕೂಡ ಬದಲು ಮಾಡ್ಬೋದು ಅನ್ನೋ ಸತ್ಯ ಧ್ಯಾನದಲ್ಲಿ ನಾವು ಅನುಭವಿಸ್ಲಿಕ್ಕೆ ಶುರು ಮಾಡ್ತೀವಿ. ಈ ಸತ್ಯವನ್ನು ಅರ್ಥಕೊಳ್ಳೋಣ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಸ್ನೇಹಿತರೆ. ಧನ್ಯವಾದ.